ಹಾಯ್, ಹಲೋ, ನಮಸ್ತೆ. Shri Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ಸ್ನ ಕಡೆಯಿಂದ ಏನು 309 ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ, ಅದರ ಬಗ್ಗೆ ಡೀಟೇಲ್ಸ್ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಇನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಅರ್ಜಿ ಸಲ್ಲಿಸಲು ಡಿಸೆಂಬರ್ 1ನೇ ತಾರೀಕಿನವರೆಗೆ ಅವಕಾಶ ಇರುತ್ತದೆ. ಟೋಟಲ್ ಆಗಿ 309 ಪೋಸ್ಟ್ಗೆ ನೇಮಕಾತಿ ಅಧಿಸೂಚನೆ ಆಗಿದೆ. ಈ ಅಧಿಸೂಚನೆ ಪ್ರಕಾರ ಪ್ರಾರಂಭ ಮಾಡಿದಂತಹ ದಿನಾಂಕ 1-11-2025 ಹಾಗೂ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 1-12-2025. ಇದರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಅಫಿಷಿಯಲ್ ವೆಬ್ಸೈಟ್ www.ippbonline.comಗೆ ವಿಸಿಟ್ ಮಾಡಿ ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಇನ್ನು ಯಾವ ಯಾವ ಪೋಸ್ಟ್ ಖಾಲಿ ಇದೆ, ಕ್ರೈಟೀರಿಯಾ ಏನಿರಬೇಕು ಈ ಒಂದು ಪೋಸ್ಟ್ಗೆ ಅರ್ಜಿ ಸಲ್ಲಿಸಲು, ಇದೆಲ್ಲ ಡೀಟೇಲ್ನ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಭಾರತೀಯ ಅಂಚೆ ಕಚೇರಿ ಬ್ಯಾಂಕ್ನಲ್ಲಿರುವ ಹುದ್ದೆಗೆ ಎಕ್ಸಾಮ್ ಇರುತ್ತದೆ. ತುಂಬ ಜನ ಅಂದ್ಕೊಂಡಿರ್ತೀರ ಎಕ್ಸಾಮ್ ಇರಲ್ಲ ಅಂತ, ಬಟ್ ಇದಕ್ಕೆ ಖಂಡಿತವಾಗ್ಲೂ ಎಕ್ಸಾಮ್ ಇರುತ್ತೆ. ಹಾಗೂ ಆಯ್ಕೆ ಪ್ರಕ್ರಿಯೆಯಲ್ಲಿ ಇಂಟರ್ವ್ಯೂ ಅಂದರೆ ಸಂದರ್ಶನ ಇರುತ್ತೆ, ಗ್ರೂಪ್ ಡಿಸ್ಕಷನ್ ಅಂದರೆ ಗುಂಪು ಚರ್ಚೆ ಇರುತ್ತೆ, ಆನ್ಲೈನಲ್ಲಿ ಪರೀಕ್ಷೆ ಇರುತ್ತೆ, ಮೌಲ್ಯಮಾಪನ ಇರುತ್ತೆ. ಇದೆಲ್ಲ ನೇಮಕಾತಿ ಪ್ರೋಸೆಸ್ ಆಗಿರುತ್ತದೆ. ಇಲ್ಲಿ ಕರ್ನಾಟಕ ರಾಜ್ಯದ ಆಸಕ್ತ ಅಭ್ಯರ್ಥಿಗಳಿಗೂ ಅರ್ಜಿ ಸಲ್ಲಿಸುವ ಅವಕಾಶ ಇರುತ್ತದೆ. ಹಾಗೂ ಯಾವ ಯಾವ ಪೋಸ್ಟ್ಗೆ ಅರ್ಜಿ ಕರೆದಿದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಖಾಲಿ ಇರುವ ಪೋಸ್ಟ್ ಅಸಿಸ್ಟೆಂಟ್ ಮ್ಯಾನೇಜರ್, ಟೋಟಲ್ ಆಗಿ 110 ಪೋಸ್ಟ್ಗಳು ಖಾಲಿ ಇದೆ. ನೆಕ್ಸ್ಟ್ ಜೂನಿಯರ್ ಅಸೋಸಿಯೇಟ್, ಟೋಟಲ್ ಆಗಿ 119 ಪೋಸ್ಟ್ಗಳು ಖಾಲಿ ಇದೆ. ಲಾಸ್ಟ್ ಮಂತ್ ಅಕ್ಟೋಬರ್ನಲ್ಲಿ ಒಂದು ನೇಮಕಾತಿ ಆಗಿತ್ತು. ನನ್ನ ಹಳೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. 348 ಪೋಸ್ಟ್ಗೆ ನೇಮಕಾತಿ ಆಗಿತ್ತು. ಅದರಲ್ಲಿ ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲೂ ಪೋಸ್ಟ್ ಖಾಲಿ ಇತ್ತು. ಇದು 309 ಪೋಸ್ಟ್ ಆಲ್ ಇಂಡಿಯಾದಲ್ಲಿ ಪೋಸ್ಟ್ ಖಾಲಿ ಇರುವಂಥದ್ದು. ಇನ್ನು ಜಾಬ್ ಪ್ರೊಫೈಲ್ನಲ್ಲಿ ನೋಡೋದಾದರೆ ನಿಮಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಯಾವ ಪೋಸ್ಟ್ಗೆ ಏನು ಕೆಲಸ ಹಾಗೂ ವರ್ಕ್ ಪ್ರೊಫೈಲ್ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಅದನ್ನ ಚೆಕ್ ಮಾಡ್ಕೊಬೋದು. ನೆಕ್ಸ್ಟ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಗ್ಗೆ ನೋಡೋದಾದರೆ, ಜೂನಿಯರ್ ಅಸೋಸಿಯೇಟ್ಗೆ ಟೋಟಲ್ ಆಗಿ 119 ಹುದ್ದೆಗಳು ಖಾಲಿ ಇದ್ದು, ಈ ಪೋಸ್ಟ್ಗೆ ಯಾವುದೇ ವಿಷಯದಲ್ಲಿ ಪದವಿ ಪಡೆದವರು ಅಪ್ಲೈ ಮಾಡಬಹುದು. ಹಾಗೂ ಏಜ್ ಲಿಮಿಟ್ ಬಂದು 20 ವರ್ಷದಿಂದ 32 ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲೈ ಮಾಡಬೇಕಾಗತ್ತೆ.
ಆ್ಯಂಡ್ ನೆಕ್ಸ್ಟ್ ಪೋಸ್ಟ್ ಬಂದು ಅಸಿಸ್ಟೆಂಟ್ ಮ್ಯಾನೇಜರ್ಗೆ. ಸೊ ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಟೋಟಲ್ ಆಗಿ 110 ಹುದ್ದೆಗಳು ಖಾಲಿ ಇದ್ದು, ಈ ಪೋಸ್ಟ್ಗೆ ಯಾವುದೇ ಪದವೀಧರರು ಅಪ್ಲೈ ಮಾಡಬಹುದು. ಹಾಗೂ ಏಜ್ ಲಿಮಿಟ್ ಬಂದು 20 ವರ್ಷದಿಂದ 35 ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಹಾಗೂ ಇಲ್ಲಿ ಎರಡು ಪೋಸ್ಟ್ಗೂ ಎಕ್ಸ್ಪೀರಿಯನ್ಸ್ ಅಭ್ಯರ್ಥಿಗಳು ಮಾತ್ರ ಅಪ್ಲೈ ಮಾಡಬಹುದು. ಇದು ಫ್ರೆಷರ್ಸ್ಗೆ ಅಲ್ಲ, ಇದು ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಅಭ್ಯರ್ಥಿಗಳಿಗೆ ಮಾತ್ರ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ ಇಲ್ಲಿ ಎಲ್ಲ ವರ್ಗದವರಿಗೂ 750 ರುಪೀಸ್ ಅರ್ಜಿ ಶುಲ್ಕ ಇರುತ್ತದೆ. ಹಾಗೂ ಇದು ನಾನ್ ರೀಫಂಡೇಬಲ್ ಆಗಿರುತ್ತದೆ. ಹಾಗೂ ಇಲ್ಲಿ ಪೇ ಸ್ಕೇಲ್ ಬಗ್ಗೆ ಮೆನ್ಷನ್ ಮಾಡಿಲ್ಲ, ಬಟ್ ಒಳ್ಳೆ ಪೇ ಸ್ಕೇಲೇ ಇರುತ್ತದೆ. ಈಗಲೇ ಅನುಭವ ಇರುವಂತಹ ಆಸಕ್ತಿ ಅಭ್ಯರ್ಥಿಗಳು ಅಫಿಷಿಯಲ್ ವೆಬ್ಸೈಟ್ನ ವಿಸಿಟ್ ಮಾಡಿ ಅರ್ಜಿ ಸಲ್ಲಿಸಬಹುದು. I hope ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಹೊಸ ಮಾಹಿತಿ ಜೊತೆಗೆ ಬರುತ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.